ಬಂಧುಗಳೇ, ಇದೀಗ ನಮ್ಮೊಂದಿಗಿದ್ದಾರೆ ಆ, ಪಟ್ಲ ಫೌಂಡೇಶನ್ ಟ್ರಸ್ಟ್ನ ದಾನಿಗಳಾದಂತಹ PERMUDE ASHOK SHETTY ಅವರು. ಅವರ ಮಾತುಗಳಿಗಾಗಿ ಕಿವಿ ಕೊಡೋಣ. ಸರ್, ಇಂದು ಪಟ್ಲ ಯಕ್ಷಧ್ರುವ ಫೌಂಡೇಶನ್ ಟ್ರಸ್ಟಿಗೆ ಹತ್ತು ವರ್ಷ ತುಂಬಿದೆ. ಆ, ಈ ಬಗೆಯಾಗಿ ತಮ್ಮ ಒಂದೆರಡು ಅನಿಸಿಕೆಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಬೋದಾ?
ಪಟ್ಲರ ಬಗ್ಗೆ ಮಾತಾಡೋದಾದ್ರೆ ಉಂಟಲ್ಲ, ಅದು ನನ್ನಂತ ನಾನು ದೊಡ್ಡ ವಾಗ್ಮಿ ಅಲ್ಲ, ಅದು ಆದಿಶೇಷನಂತ ನಾಲ್ಕು ವ್ಯಕ್ತಿ ಕೂಡ ಸಾಧ್ಯ ಇಲ್ಲ. ಯಾಕೆಂದ್ರೆ ಯಾವ ಯಾವ ಲೈನಲ್ಲಿ ಕೂಡ ಉಂಟಲ್ಲ ಪಟ್ಲ ಅವರ ಪಟ್ಲವೇ. ಯಾಕೆಂದ್ರೆ ಆ ಮುಂಬೈಗೆ ಬಂದುಂಟಲ್ಲ, ನಾವು ಎಲ್ಲಿ ಹೋದೆವು ಅಲ್ಲಿ ಸಮುದ್ರದ ಅಲೆಗಳಾಗಿ ನಮಗೆ ಆ ಡೊನೇಷನ್ ಹರಿಯುತ್ತಿತ್ತು. ಇದು ಸಾಮಾನ್ಯದ ವಿಷಯ ಅಲ್ಲ. ಯಕ್ಷಗಾನ ರಂಗದಲ್ಲೇ ಬೇಕಿದ್ರೆ ಇರ್ಲಿ, ಇನ್ನೊಮ್ಮೆ ಆ ಯಾರಾದ್ರೂ ಇವರು ನೀವೇ ಇಲ್ಲದ್ರೆ ಯಾರು ಈ ಸಾ ಇದು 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 ಈ ಮಟ್ಟಕ್ಕೆ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಅರ್ಥ ಆಯ್ತಲ್ಲ? ಅವರ ಏನೊಂದು ಗೊತ್ತಿಲ್ಲ, ಅವರ ಸ್ವರದಲ್ಲಿ ಏನು ವಿಶೇಷ ಅಂತ ಗೊತ್ತಿಲ್ಲ. ಅವರ ಒಂದೊಂದು ಗಾನ ನಾನು ಕೇಳ್ತೇನಲ್ಲ, ನಾನು ಭಾವುಕನಾಗಿ ಆಗ್ತೇನೆ ನಾನು. ಅಂದ್ರೆ ಎಂತಹ ಧ್ವನಿಯ ಅದು ಏನ ಏನು ಹೇಳಲಿಕ್ಕೆ ಬರುದಿಲ್ಲ ಅದು. ಅದರ ಪ್ರೀತಿಯಿಂದಾಗಿ ಜನಗಳುಂಟಲ್ಲ, ಅವರು ಅವರು ಯಾರಲ್ಲಿ ಹಣ ಬೇಕಂತ ಕೇಳಲಿಲ್ಲ, ಆದ್ರೂ ಕೂಡ ಅವರಿಗೆ ಬೇಕಂತ ಎಲ್ಲರೂ ಕೊಡ್ತಾ ಇದ್ದಾರೆ. ಅದನ್ನು ಎಷ್ಟು ಸಂತೋಷ ಆಗ್ತಂದ್ರೆ ಅದನ್ನು ನೋಡುವಾಗ ಉಂಟಲ್ಲ, ತುಂಬಾ ಬೆಳೆಯುತ್ತದೆ ಇದು. ಇವತ್ತು ಡಾಕ್ಟರ್ ಸುರೇಶ್ ರಾವ್ ಅವ್ರು ಹೇಳಿದ್ರು, ಇಂತಹ ಒಂದು ಗುಣ ಅಂದ್ರೆ ಬ್ರಹ್ಮ ಸೃಷ್ಟಿ ಮಾಡುವಾಗಲೇ ನಿನ್ಗೆ ಸ್ಪೆಷಲ್ ಆ ಮಾಡಿರ್ಬಹುದು ಅಂತ. ಅದು ನನ್ಗೆ ಸರಿ ಕಾಣ್ತದೆ. ಸ್ವರ ಸ್ವರ ಸರಸ್ವತಿ ಅವರ ನಾಲಿಗೆಯಲ್ಲಿ ಇದ್ದಾರೆ ನೋಡಿ, ಇಷ್ಟೊಂದು ಮೋಹಕವಾಗಿ ಅವರು ಹಾಡ್ತಾ ಇದ್ದಾರೆ. ಇನ್ನು ಮುಂದಕ್ಕೆ ಕೂಡ ತುಂಬಾ ಇದು ಬೆಳೆಯುತ್ತದೆ. ದೊಡ್ಡ ದೊಡ್ಡ ದಾನಿಗಳು ಇದ್ದಾರೆ ನಮ್ಮೊಟ್ಟಿಗೆ. ಈ ಸಂಸ್ಥೆ ಸ್ಟಾರ್ಟ್ ಮಾಡಿದ್ದು ನನ್ನ ಒಂದು ಲಕ್ಷ ರೂಪಾಯಿನಲ್ಲಿ. ಅದಕ್ಕೆ ನಾನು ನನಗೆ ತುಂಬಾ ಪ್ರೌಡ್ ಆಗ್ತದೆ ಅದನ್ನು ಹೇಳಲಿಕ್ಕೆ.
ಆ, ನಿಮ್ಮ ಮತ್ತೆ ಪಟ್ಲ ಭಾಗವತರ ಒಂದು ರಿಲೇಶನ್ಶಿಪ್ ಅಂದ್ರೆ ಆ, ಅದು ಹೇಗಿದೆ, ಯಾವ ರೀತಿಯಲ್ಲಿ ಇದ್ದೀರಾ ನೀವಿಬ್ರು, ಅದ್ರ ಬಗ್ಗೆ ಸ್ವಲ್ಪ ಒಂದೆರಡು ಆ, ನೆನಪುಗಳನ್ನು ಹಂಚಿಕೊಳ್ಬೋದಾ?
ಅಂದ್ರೆ ನನಗೆ ಆ ಒಂದು ಹದಿನೆಂಟು ವರ್ಷಕ್ಕಿಂತ ಮುಂಚೆ ಅವರು ಅಪ್ಕಮಿಂಗ್ ಇದ್ರು ಆ ಸಮಯದಲ್ಲಿ. ಆವಾಗ ನನ್ನ ಅಷ್ಟರವರೆಗೆ ನಾನು ನನ್ಗೆ ಗುರ್ತ ಇರ್ಲಿಲ್ಲ ಅವರದ್ದು. ಯಕ್ಷಗಾನ ಪ್ರತಿ ವರ್ಷ ಆಗ್ತದೆ ನಮ್ಮ ಮನೆಯಲ್ಲಿ ಕಟೀಲ್ನದ್ದು. ನನ್ನ ಬ್ರದರ್ ಹೇಳಿದ್ರು, ಶೇಖರ್ ಶೆಟ್ರು ಕಲ್ಪವೃಕ್ಷ ಪೆರ್ಮುದೆ, ಆ ಸತೀಶ್ ತುಂಬಾ ಚೆನ್ನಾಗಿ ಹಾಡ್ತಾನೆ, ಅವರು ಭಾರಿ ಡಿಮಾಂಡ್ ಉಂಟು, ನಾನು ಹೇಗಾದ್ರೂ ಮಾಡಿ ಈ ಸಾರಿ ನಮ್ಗೆ ಅದೇ ಪ್ರಸಂಗವನ್ನು ಅವ ಅವರ ಟೀಮನ್ನೇ ತಗೊಳ್ಳಿ ಅಂತ ಹೇಳಿದ್ದೆ ನನ್ನ ಬ್ರದರಿಗೆ. ಬಂದ್ರು. ಆ ವರ್ಷ ಏನೋ ಒಂದು ಒಳ್ಳೇದು ಆಗಿತ್ತು. ನಾನು ವೇಟ್ ಮಾಡ್ತಿದ್ದೆ ಯಾವಾಗ ಪಟ್ಲ ಬರ್ತಾರೆ ಅಂತ. ಬಂದ್ರು, ಕೂತ್ಕೊಂಡ್ರು, ಹಾಡಿದ್ರು. ಲಾಸ್ಟ್ ತನಕ ನೋಡ್ತಲೇ ಇದ್ದೆ. ಬೆಳಿಗ್ಗೆ ಹೋಗಿ ನಾನು ಅವರಲ್ಲಿ ಮೀಟ್ ಆದೆ.
ಅ- ಅವರಿಗೆ ಮತ್ತು ಆ ಸಮಯದಲ್ಲಿ ನನ್ನ ಗುರುತು ಇರ್ಲಿಲ್ಲಲ್ಲ, ನನಗೆ ಅಟ್ರಾಕ್ಷನ್ ಆಗಿತ್ತು ಅವರದ್ದು. ನಂತರ ಪ್ರತಿ ವರ್ಷ ಮುಂಬೈಗೆ ಬಂದಾಗ ಕೂಡ ನಾನು ಹೋಗಿ ನಮ್ಮ ಮನೆಗೆ ಕರೆದುಕೊಂಡು ಹೋಗ್ತೇನೆ ಅವರನ್ನು. ನನಗೆ ಬಹುತ್ ಪ್ರೌಡ್ ಫೀಲ್ ಆಗ್ತದೆ ಅವರನ್ನು ಯಾರಲ್ಲಿಯೂ ಇಂಟ್ರೊಡಕ್ಷನ್ ಮಾಡ್ಲಿಕ್ಕೆ. ಬಹುತ್ ಖುಷಿ, ತುಂಬಾ ಖುಷಿ ಆಗ್ತದೆ ನನಗೆ. ಹಾಗೆ ಇಲ್ಲ.
ಅವರಿಗೆ ಒಂದೆರಡು ವೆಲ್ ವಿಶಸ್ ಏನಾದ್ರೂ ಕೊಡ್ಲಿಕ್ಕಿತ್ತಾ?
ವೆಲ್ ವಿಶಸ್ ಅಂದ್ರೆ ಸೂರ್ಯಚಂದ್ರ ಅರು ಇರುವ ತನಕ ಅವರು ಸ್ಥಾಪಿಸಿದಂತಹ ಪ- ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಅದು ಅತೀ ವಿಜೃಂಭಣೆಯಿಂದ ಸಂಭ್ರಮದಿಂದ ನಡೆಯಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೇನೆ ನಾನು.
ತುಂಬ ಹೃದಯದ ಧನ್ಯವಾದಗಳು ಸರ್.
ಇಷ್ಟು ಇಂಟರ್ವ್ಯೂ ಮಾಡಿದ್ದಕ್ಕೆ ಶ್ರೀ ರಕ್ಷಕ ನಿಮಗೆ thanks.
Thank you sir, thank you so much.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.